ಒಂದು ಮನೆಯ ಸದಸ್ಯರ ಆರೋಗ್ಯ ಆ ಮನೆಯ ಕಿಚನ್ ಅಥವಾ ಅಡುಗೆ ಮನೆಯಲ್ಲೇ ಅಡಗಿದೆ ಅನ್ನೋ ಮಾತಿದೆ. ನಿಜವಾಗಿಯೂ ಮನೆಯ ಹೃದಯವೆಂದ್ರೆ ಅದು ಕಿಚನ್. ಅಡುಗೆ ಮನೆ ಆರೋಗ್ಯವಾಗಿದ್ರೆ ನಮ್ಮ ಆರೋಗ್ಯವೂ ಚೆನ್ನಾಗಿರುತ್ತೆ. ಇಂಥ ಅಡುಗೆ ಮನೆಯಲ್ಲಿ ಸದಾ ನಮಗೆ ತಲೆನೋವಾಗುವುದು ಅಡುಗೆ ಮನೆಯ ಜೀವಾಳ ಸಿಂಕ್. ಅಡುಗೆ ಮಾಡುವಾಗ ಕ್ಷಣ ಕ್ಷಣಕ್ಕೂ ನಾವು ಬಳಸೋದು ಸಿಂಕ್. ಪಾತ್ರೆಯಿಂದ ಆರಂಭಿಸಿ ತರಕಾರಿ, ಬೇಳೆ, ಅಕ್ಕಿ ಹೀಗೆ ಎಲ್ಲಾ ತೊಳೆದು ಅಡುಗೆ ಮಾಡಿ ಮುಗಿಸುವಷ್ಟರಲ್ಲಿ ಸಿಂಕ್ ಅತ್ಯಂತ ಹೆಚ್ಚು ಬಳಸಲ್ಪಡುತ್ತೆ. ಅಷ್ಟೇ ಅಲ್ಲ, ಆಗಾಗ್ಗೆ ಬ್ಲಾಕೇಜ್, ವಾಸನೆ ಸಮಸ್ಯೆಗೂ ತುತ್ತಾಗುತ್ತೆ. ಹಾಗಾದ್ರೆ ಸಿಂಕ್ ಸ್ವಚ್ಛಗೊಳಿಸೋದು ಹೇಗೆ ಅನ್ನೋ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಎಂಥ ಐಷಾರಾಮಿ ಮನೆಯಲ್ಲಿದ್ರೂ ಮಾಮೂಲಿ ಮನೆಯಲ್ಲಿದ್ರೂ ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲೊಮ್ಮೆ ಅಡುಗೆ ಮನೆಯ ಸಿಂಕ್ ಬ್ಲಾಕ್ ಸಮಸ್ಯೆ ಎದುರಿಸಿರ್ತಾರೆ. ಯಾಕಂದ್ರೆ ಈ ಸಿಂಕ್ ಬ್ಲಾಕೇಜ್ ಅಷ್ಟು ಕಾಮನ್ ಆಗ್ಬಿಟ್ಟಿದೆ. ಸರಾಗವಾಗಿ ನೀರು ಹರಿದು ಹೋಗಿ ಅಡುಗೆ ಮನೆಯ ಕೆಲಸಗಳಲ್ಲಿ ನೆರವಾಗೋ ಸಿಂಕ್ ಒಮ್ಮೊಮ್ಮೆ ಮುಷ್ಕರ ಹೂಡಿ ನಿಂತು ಬಿಡುತ್ತೆ. ನೀರು ಪಾಸಾಗದೆ ಅಡುಗೆ ಮನೆಯಲ್ಲೇ ಹರಿದು ಅವಾಂತರ ಸೃಷ್ಟಿ ಮಾಡುತ್ತೆ. ಅಷ್ಟೇ ಅಲ್ಲ, ಪೈಪ್ ಕಟ್ಕೊಂಡು ವಾಸನೆ ಬರೋದಕ್ಕೂ ಆರಂಭವಾಗುತ್ತೆ. ಇದಕ್ಕೆ ಕಾರಣ ಮತ್ತೇನಲ್ಲ, ಸಿಂಕ್ ನಿರ್ಮಾಣದ ವೇಳೆ ಸೂಕ್ತ ವೆಂಟಿಲೇಷನ್ ಇಲ್ಲದೆ ಇರೋದು, ಚಿಕ್ಕ ಚಿಕ್ಕ ಪೈಪ್ಗಳ ಬಳಕೆ, ಇಲಿಯಂತಹ ಪ್ರಾಣಿಗಳು ಈ ಪೈಪ್ಗಳನ್ನ ಕಚ್ಚಿ ಹಾಳು ಮಾಡಿ ಅದರಲ್ಲಿ ಮಣ್ಣು ಶೇಖರಣೆಯಾಗಿ ಸರಾಗವಾಗಿ ನೀರು ಹರಿಯದೆ ನಿಂತು ಬಿಡುತ್ತೆ. ಇದಲ್ಲದೆ ಅಡುಗೆ ಮನೆಯಲ್ಲಿ ಬಳಕೆಯಾಗೋ ತರಕಾರಿ, ಸೊಪ್ಪಿನ ತುಂಡುಗಳು, ರಬ್ಬರ್, ಕೂದಲು ಹೀಗೆ ವೇಸ್ಟ್ ವಸ್ತುಗಳು ಈ ಪೈಪ್ಗಳಲ್ಲಿ ಸೇರ್ಕೊಂಡು ಸಿಂಕನ್ನ ಬ್ಲಾಕ್ ಮಾಡುತ್ತವೆ. ಹಾಗಿದ್ರೆ ಈ ಸಿಂಕ್ಗಳನ್ನ ಸರಿಯಾಗಿಡೋಕೆ ಸುಲಭ ಉಪಾಯ ಯಾವುದು ಅನ್ನೋದನ್ನ ನೋಡೋದಾದ್ರೆ ಇಲ್ಲಿದೆ ಡೀಟೇಲ್ಸ್. ಮೊಟ್ಟ ಮೊದಲನೆಯದಾಗಿ ಸಿಂಕ್ನಲ್ಲಿ ಪಾತ್ರೆಗಳನ್ನ ಅಥವಾ ಉಳಿದ ಆಹಾರ ಪದಾರ್ಥಗಳನ್ನ ಹಾಕೋ ಮುನ್ನ ಕೇವಲ ನೀರು ಮಾತ್ರ ಅಥವಾ ಸಿಂಕ್ನಲ್ಲಿ ಹಾಕುವಂತೆ ಜಾಗೃತಿ ವಹಿಸಬೇಕು. ಇದಾದ ಮೇಲೂ ಕಟ್ಕೊಂಡ್ರೆ ಸ್ವಚ್ಛಗೊಳಿಸುವುದೊಂದೇ ಪರಿಹಾರ. ಸಿಂಕ್ ಸ್ವಚ್ಛಗೊಳಿಸುವ ಸರಳ ದಾರಿಗಳು ಇಲ್ಲಿದೆ ನೋಡಿ. ಸಿಂಕನ್ನ ತುಂಬಾ ಆಳವಾಗಿ ಶುಚಿ ಮಾಡಬೇಕಿದ್ರೆ ಆಗ ನೀವು ವಿನೆಗರ್ ಮತ್ತು ಲಿಂಬೆ ರಸವನ್ನ ಬಳಸಬೇಕು. ಲಿಂಬೆ ಮತ್ತು ವಿನೆಗರ್ನಲ್ಲಿ ನೈಸರ್ಗಿಕ ಆಮ್ಲವಿದ್ದು ಇದು ಸಿಂಕನ್ನ ಶುಚಿ ಮಾಡೋದು ಮತ್ತು ವಾಸನೆಯನ್ನ ದೂರ ಮಾಡುತ್ತೆ. ಸಿಂಕ್ ಸ್ವಚ್ಛಗೊಳಿಸಲು ಲಿಂಬೆ ರಸ ಮತ್ತು ವಿನೆಗರ್ನ ಮಿಶ್ರಣವನ್ನ ಸಿಂಕ್ಗೆ ಹಾಕಬೇಕು. ಅರ್ಧ ಗಂಟೆ ಕಾಲ ಹಾಗೆ ಬಿಡಬೇಕು. ಬಳಿಕ ನೀರು ಹಾಕಿದ್ರೆ ಶುಚಿಯಾಗುತ್ತೆ ಮತ್ತು ಇದರ ಬಳಿಕ ನೀರು ಹಾಕಿದ್ರೆ ಶುಚಿಯಾಗುವುದು. ಅಡುಗೆ ಸೋಡಾವು ಸಿಂಕನ್ನ ಶುಚಿ ಮಾಡೋದಕ್ಕೆ ಸಹಾಯಕಾರಿ. ಸಿಂಕ್ನ ಮೇಲೆ ಈ ಹುಡಿಯನ್ನ ಹಾಕಿ ಮತ್ತು ಹಾಗೆ ಸ್ವಲ್ಪ ಸಮಯ ಬಿಡಿ ಮತ್ತು ಇದರ ಬಳಿಕ ತೊಳೆದ್ರೆ ಆಗ ಸಿಂಕ್ ಹೊಸದರಂತೆ ಕಾಣುತ್ತೆ. ಅಡುಗೆ ಸೋಡಾವನ್ನ ವಿವಿಧ ರೀತಿಯಿಂದ ಶುಚಿ ಮಾಡಲು ಬಳಸಬಹುದು. ಬೇವಿನ ಎಲೆಗಳಲ್ಲಿ ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳಿದ್ದು ಸ್ವಲ್ಪ ಬೇವಿನ ಎಲೆಗಳನ್ನ ನೀರಿಗೆ ಹಾಕಿ ಕುದಿಸಬೇಕು. ಈ ನೀರನ್ನ ಹಾಗೆ ಸಿಂಕ್ನ ಒಳಗೆ ಹಾಕಿ ಇದರ ಬಳಿಕ ಸೋಪ್ ವಾಟರ್ ಬಳಸಿಕೊಂಡು ಸಿಂಕನ್ನ ಸ್ಕ್ರಬ್ ಮಾಡಿದ್ರೆ ಅದರಿಂದ ಸಿಂಕ್ ಶುಚಿಯಾಗುತ್ತೆ. ಸಿಂಕ್ಗೆ ಆಗಾಗ ಬೀಳುವ ಎಣ್ಣೆ ಅಂಶದಿಂದ ಬೇಗ ಕೊಳೆಯಾಗುತ್ತೆ.
ಹೀಗಾಗಿ ಸಿಂಕ್ಗೆ ಆಗಾಗ ಬಿಸಿ ನೀರು ಸುರಿಬೇಕು. ಬಿಸಿ ನೀರನ್ನ ಸಿಂಕ್ಗೆ ಸುರಿದಾಗ ಪೈಪ್ನಲ್ಲಿ ಕುಳಿತ ಗ್ರೀಸ್ನಂತಹ ಅಂಶಗಳು ಕ್ಷಣಾರ್ಧದಲ್ಲೇ ಸ್ವಚ್ಛವಾಗುತ್ತೆ. ಒಮ್ಮೆ ನಿಮ್ಮ ಸಿಂಕ್ ಚೀನಿ ಮಣ್ಣಿನಿಂದ ಮಾಡಿದ್ದಾಗಿದ್ರೆ ಅಥವಾ ಸಿಂಕ್ಗೆ ಪಿವಿಸಿ ಡ್ರೈನ್ಗಳನ್ನ ಬಳಸಿದಲ್ಲಿ ಬಿಸಿ ನೀರನ್ನ ಹಾಕಬೇಡಿ. ಯಾಕಂದ್ರೆ ಬಿಸಿ ನೀರು ಪಿವಿಸಿ ಪೈಪನ್ನ ಮೃದುಗೊಳಿಸುತ್ತೆ. ವಿನೆಗರ್ ಮತ್ತು ಅಡುಗೆ ಸೋಡಾ ಬಳಕೆಯಿಂದ ಸಿಂಕ್ ಸ್ವಚ್ಛತೆ ಸಾಧ್ಯವಾಗದೇ ಇದ್ದಲ್ಲಿ ಡ್ರೈನ್ ಸ್ನೇಕ್ ಬಳಸಬಹುದು. ಡ್ರೈನ್ ಸ್ನೇಕ್ ಕೇಬಲ್ ಅನ್ನ ಸಿಂಕ್ನ ಪೈಪ್ ಒಳಗೆ ಹಾಕಿ ಡ್ರೈನ್ ಸ್ನೇಕ್ ಹ್ಯಾಂಡಲ್ ಅನ್ನ 3ರಿಂದ 4 ಬಾರಿ ತಿರುಗಿಸಬೇಕು. ಎಲ್ಲಾ ಕ್ಲಾಗ್ಗಳು ಸ್ವಚ್ಛವಾಗುವವರೆಗೂ ಹೀಗೆ ಮಾಡಬೇಕು. ಡ್ರೈನ್ ಸ್ನೇಕ್ ಕೇಬಲ್ನಿಂದ ಸಿಂಕಲ್ಲಿ ಸಿಕ್ಕಿ ಹಾಕಿಕೊಂಡ ಕಸಗಳನ್ನ ಸುಲಭವಾಗಿ ತೆಗೆಯಬಹುದು. ಅಡುಗೆ ಮನೆಯ ಸಿಂಕ್ ಬ್ಲಾಕ್ ಅನ್ನ ತೆಗೆಯಲು ರಬ್ಬರ್ ಕೊಳವೆಯನ್ನ ಬಳಸಬಹುದು. ರಬ್ಬರ್ ಕೊಳವೆಯ ಸಹಾಯದಿಂದ ನಲ್ಲಿ ಮತ್ತು ಪೈಪ್ ಎರಡನ್ನೂ ಜೋಡಿಸಿ ನಂತರ ನಲ್ಲಿಯ ನೀರನ್ನ 3 ನಿಮಿಷಗಳ ಕಾಲ ಜೋರಾಗಿ ಬಿಡಿ. ಹೀಗೆ ಮಾಡೋದ್ರಿಂದ ನೀರಿನ ರಭಸಕ್ಕೆ ಕೊಳೆಯೆಲ್ಲ ಸ್ವಚ್ಛವಾಗುತ್ತೆ. ವಾರದಲ್ಲಿ ಒಮ್ಮೆಯಾದರೂ ಸಿಂಕ್ ಸ್ವಚ್ಛ ಮಾಡುವುದು ಒಳ್ಳೆಯದು. ಸಾಧ್ಯವಿಲ್ಲವೆನ್ನುವವರು 15 ದಿನಗಳಿಗೆ ಒಮ್ಮೆ ಸಿಂಕ್ ಸ್ವಚ್ಛಗೊಳಿಸಬೇಕು. ಇಲ್ಲವಾದ್ರೆ ನೀರು ಹೊರಗೆ ಹೋಗದೆ ಸಮಸ್ಯೆ ಶುರುವಾಗುತ್ತೆ. ಇವೆಲ್ಲದರ ಜೊತೆಗೆ ಆಗಾಗ ಸಿಂಕ್ ಸ್ವಚ್ಛಗೊಳಿಸೋದು ಮತ್ತು ಸಿಂಕ್ಗೆ ಊಟ ಹಾಗೂ ಆಹಾರದ ಯಾವುದೇ ತ್ಯಾಜ್ಯಗಳು ಸೇರದಂತೆ ನೋಡಿಕೊಳ್ಳೋದು ಕೂಡ ಅಗತ್ಯ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರಿ real Bengaluru.